ಸ್ನೇಹಿತರೆ ಹಾಗೂ ಮತ್ತು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕನ್ನಡದ ವ್ಯಾಕರಣದಲ್ಲಿ ಬರ್ತಕ್ಕಂಥ ಹಳೆಗನ್ನಡದ ಮತ್ತು ಹೊಸಗನ್ನಡದಲ್ಲಿ ಬರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಹಳೆಗನ್ನಡ ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ಚರ್ಚೆಯನ್ನು ಮಾಡೋಣ. ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಅಂದ್ರೆ ಸ್ವತಂತ್ರ ಅರ್ಥವಿಲ್ಲದ ನಾಮ ಪ್ರಕೃತಿಯ ಮುಂದೆ ಸೇರಿ ಬೇರೆ ಬೇರೆ ಅರ್ಥಗಳನ್ನು ಉಂಟು ಮಾಡುವ ಪ್ರತ್ಯಯಗಳನ್ನು ವಿಭಕ್ತಿ ಪ್ರತ್ಯಯ ಎನ್ನುವರು. ಅಂದ್ರೆ ಒಂದು ನಾಮ ಪ್ರಕೃತಿ ಇರ್ತದೆ, ಅದಕ್ಕೆ ಅರ್ಥವಿಲ್ಲದಂತಹ ಒಂದು ಬೇರೆ ಬೇರೆ ಇರ್ತಕ್ಕಂಥ ಪ್ರತ್ಯಯಗಳು ಅದಕ್ಕೆ ಸೇರ್ಪಡೆ ಆಗ್ತವೆ. ಅವಾಗ ವಿಭಕ್ತಿ ಪ್ರತ್ಯಯಗಳು ಉಂಟಾಗ್ತವು. ಬರ ಈಗ ವಿಭಕ್ತಿ ಪ್ರತ್ಯಯಗಳನ್ನು ನೋಡೋಣ. ನೋಡ್ರಿ, ವಿಭಕ್ತಿ ಪ್ರತ್ಯಯಗಳನ್ನು 7 ಗುಂಪುಗಳಾಗಿ ಮಾಡಲಾಗ್ತದೆ. ಪ್ರಥಮ ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ವಿಭಕ್ತಿ ಪ್ರತ್ಯಯ ಬರ್ತವೆ. ಇವೆಲ್ಲ ಹೊಸಗನ್ನಡದಲ್ಲಿ ಬರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳು. ಹೊಸಗನ್ನಡದಲ್ಲಿ ಬರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದಂದ್ರೆ ಉ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದ ಪ್ರತ್ಯಯ ಯಾವುದಂದ್ರೆ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಬರ್ತದೆ. ಹಂಗಾರೆ ಇಲ್ಲಿ ಹೊಸಗನ್ನಡದಲ್ಲಿ ಪ್ರಥಮವು ದ್ವಿತೀಯ ಅನ್ನು, ತೃತೀಯದಿಂದ, ಚತುರ್ಥಿ ಗೆ, ಇಕೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಬರ್ತದೆ. ಉದಾಹರಣೆ ತೆಗೆದುಕೊಂಡಾಗ ಪ್ರಥಮ ವಿಭಕ್ತಿ ಪ್ರತ್ಯಯವಾದಂಥ ಹೂ ಅನ್ನು ಬಳಕೆ ಮಾಡಿದಾಗ ಸಾವಿತ್ರಿಯೂ ಆಗ್ತದೆ. ಇನ್ನು ಅನ್ನು ಪ್ರತ್ಯಯ ಬಳಕೆ ಮಾಡಿದಾಗ ಸಾವಿತ್ರಿಯನ್ನು ಉದಾಹರಣೆಯನ್ನು ತೆಗೆದುಕೊಂಡಾಗ. ಇನ್ನು ತೃತೀಯ ವಿಭಕ್ತಿ ಪ್ರತ್ಯಯ ಸಾವಿತ್ರಿಯಿಂದ, ಚತುರ್ಥಿ ಸಾವಿತ್ರಿಗೆ, ಪಂಚಮಿ ಸಾವಿತ್ರಿಯ ದೆಸೆಯಲ್ಲಿ, ಷಷ್ಠಿ ವಿಭಕ್ತಿ ಪ್ರತ್ಯಯ ಅನ್ನು ಬಳಕೆ ಮಾಡಿದಾಗ ಸಾವಿತ್ರಿಯ, ಸಪ್ತಮಿ ಸಾವಿತ್ರಿಯಲ್ಲಿ ಆಗ್ತದೆ. ಹಿಂಗಾರ ಈ ರೀತಿ ನಾವು ವಿಭಕ್ತಿ ಪ್ರತ್ಯಯಗಳನ್ನು ಉದಾಹರಣೆಯಾಗಿ ತೆಗೆದುಕೊಳ್ತವು. ಇನ್ನು ಹಳೆಗನ್ನಡದಲ್ಲಿ ಈ ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದಾಗ ಚೇಂಜ್ ಆಗ್ತವು. ಹೊಸಗನ್ನಡದಲ್ಲಿ ಪ್ರತಿಮಾವು ದ್ವಿತೀಯ ಅನ್ನು, ತೃತೀಯದಿಂದ, ಚತುರ್ಥಿಗೆ ಇಕೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿಯ, ಸಪ್ತಮಿ ಅಲ್ಲಿ ಆದ್ರೆ ನಾವು ಪ್ರಥಮಕ್ಕೆ ಹಳೆಗನ್ನಡದಲ್ಲಿ ಕರ್ತಾರ್ಥ, ಆಮೇಲೆ ಕರ್ಮಾರ್ಥ, ಕರ್ಣಾರ್ಥ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ ಅಂತ ಕರಿತಾವು. ಹಂಗಾರೆ ಕರ್ತ್ರ, ಕರ್ಮಾರ್ಥ, ಕರ್ಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣದಲ್ಲಿ ಹಳೆಗನ್ನಡದಲ್ಲಿ ಬರ್ತಕ್ಕಂಥ ಪ್ರತ್ಯಯಗಳನ್ನು ನೋಡಿದಾಗ ಅಂದ್ರೆ ಹಳೆಗನ್ನಡದಲ್ಲಿ ಕರ್ತಾರ್ಥಕ್ಕೆ ಬರ್ತಕ್ಕಂಥ ಹಳೆಗನ್ನಡ ಪ್ರತ್ಯಯ ಮ, ಕರ್ಮಾರ್ಥ ಅಂ, ಕರ್ಣಾರ್ಥ ಇಂ, ಇಂದ, ಇದಂ, ಇಂದೆ, ಸಂಪ್ರದಾನ ಕೆ ಕೆ ಖೆ, ಅಪಾದಾನ ಅತಿನಿಂ ಅತನಿಂದಂ, ಸಂಬಂಧ ಅ, ಅಧಿಕರಣ ಒಳ್ ಬರ್ತದೆ. ಈ ರೀತಿ ಕರ್ತಾರ್ಥ ಮ, ಕರ್ಮಾರ್ಥ ಅಂ, ಕರ್ಣಾರ್ಥ ಇಂ ಇಂದ್ ಇಂದೆ, ಸಂಪ್ರದಾನ ಕೆ ಕೆ ಖೆ, ಅಪಾದಾನ ಅತಿನಿಂ ಅತಿನಿಂದಿಂ, ಸಂಬಂಧ ಅಧಿಕರಣ ಒಳ್, ಇವು ಹಳೆಗನ್ನಡದಲ್ಲಿ ಬರ್ತಕ್ಕಂಥ ಪ್ರತ್ಯಯ. ಉದಾಹರಣೆ ತೆಗೆದುಕೊಂಡಾಗ ಸಾವಿತ್ರಿಯಂ, ಸಾವಿತ್ರಿಯಂ, ಸಾವಿತ್ರಿಯಿಂ, ಸಾವಿತ್ರಿಂಗೆ, ಸಾವಿತ್ರಿಯನಿಂ, ಸಾವಿತ್ರಿಯ, ಸಾವಿತ್ರಿಯೋಳ್. ಈ ರೀತಿ ಉದಾಹರಣೆ ಹಳೆಗನ್ನಡ ಪ್ರತ್ಯಯಗಳನ್ನ ಬಳಕೆ ಮಾಡ್ತೀವಿ. ಇದು ವಿದ್ಯಾರ್ಥಿ ನೋಡ್ಕೋಬೇಕಾಗ್ತದೆ. ಹೊಸಗನ್ನಡ ರೂಪ ನೋಡ್ಕೋಬೇಕು ಹಳೆಗನ್ನಡದಲ್ಲಿ. ಹೊಸಗನ್ನಡದಲ್ಲಿ ಉ, ಹಳೆಗನ್ನಡದಲ್ಲಿ ಮ. ಹೊಸಗನ್ನಡ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕರ್ಮಾರ್ಥ ಅನ್ನು, ಇಲ್ಲಿ ಅಂ. ತೃತೀಯ ವಿಭಕ್ತಿ ಪ್ರತ್ಯಯ ಹಿಂದೆ ಆದ್ರೆ ಕರ್ಣಾರ್ಥ ಇಂ ಇಂದ್ ಹಿಂದೆ ಆಗ್ತದೆ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ ಇಕೆ ಕೆ ಆದ್ರೆ ಸಂಪ್ರದಾನ ಕೆ ಖೆ ಖೆ ಆಗ್ತದೆ. ಪಂಚಮಿ ದೆಸೆಯಿಂದ ಆದ್ರೆ ಅಪಾದಾನ ಅತಿನಿಂ ಅತಿನಿಂದಂ ಆಗ್ತದೆ. ಷಷ್ಠಿ ಅ ಆದ್ರೆ ಇಲ್ಲಿಯೂ ಸಹ ಅನ ಆಗ್ತದೆ. ಸಪ್ತಮಿ ಅಲ್ಲಿ ಆದ್ರೆ ಅಧಿಕರಣದಲ್ಲಿ ಒಳ್ಳಾಗ್ತದೆ. ಇದು ವಿದ್ಯಾರ್ಥಿಗಳು ನೆನಪಿಡಬೇಕಾಗ್ತಕ್ಕಂಥದ್ದು. ಇನ್ನು ಒಮ್ಮೊಮ್ಮೆ ವಿಭಕ್ತಿ ಪ್ರತ್ಯಯ ಪಲ್ಲಟಗೊಳ್ತದೆ. ಅದಕ್ಕೆ ವಿಭಕ್ತಿ ಪ್ರತ್ಯಯದ ಪಲ್ಲಟ ಅಂದ್ರೆ ಏನು? ವಿಭಕ್ತಿ ಪಲ್ಲಟ ಅಂದ್ರೆ ವಾಕ್ಯದಲ್ಲಿ ಒಂದು ವಿಭಕ್ತಿ ಪ್ರತ್ಯಯದ ಬದಲಿಗೆ ಅರ್ಥ ವ್ಯತ್ಯಾಸವಾಗದಂತೆ ಇನ್ನೊಂದು ವಿಭಕ್ತಿ ಪ್ರತ್ಯಯವನ್ನು ಬಳಸುವ ಕ್ರಮವನ್ನು ವಿಭಕ್ತಿ ಪಲ್ಲಟ ಅಂತ ಕರೆಯಲಾಗ್ತದೆ. ಅಂದರೆ ವಿಭಕ್ತಿಯ ಬದಲಾಗಿ ಚತುರ್ಥಕ ವಿಭಕ್ತಿ ಸೇರಿದಾಗ ನೋಡಿ, ಊರನ್ನು ಸೇರಿದನು, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅದ. ಇದನ್ನ ಅರ್ಥ ಸೇರ ಈಗ ಬದಲಾವಣೆ ಆಗೋಲ್ಲ, ಊರಿಗೆ ಸೇರಿದನು ಆಗ್ತದೆ. ಊರನ್ನು ಸೇರಿದನು ಅಂದ್ರೆ ಒಂದು ಊರಿಗೆ ಸೇರಿದನು ಅಂದ್ರೆ ಚತುರ್ಥ ವಿಭಕ್ತಿ, ಅರ್ಥ ಅನ್ಕ ಚೇಂಜ್ ಆಗಲ್ಲ. ಬೆಟ್ಟವನ್ನು ಹತ್ತಿದನು, ಬೆಟ್ಟಕ್ಕೆ ಹತ್ತಿದನು, ಇಲ್ಲಿ ವಿಭಕ್ತಿ ಪ್ರತ್ಯಯ ಚೇಂಜ್ ಆಗ್ತದೆ. ಅಂದ್ರೆ ಯಾವುದೇ ರೀತಿಯ ಅರ್ಥ ಕೆಡದಂತೆ ಏನಾಗ್ತದೆ, ವಿಭಕ್ತಿ ಪ್ರತ್ಯಯ ಚೇಂಜ್ ಆಗ್ತದೆ. ಇದಕ್ಕೆ ವಿಭಕ್ತಿ ಪಲ್ಲಟ ಅಂತ ಕರಿತೇವೆ ನಾವು. ಪಂಚಮಿ ಬದಲಿಗೆ ತೃತೀಯ ವಿಭಕ್ತಿ ಪ್ರತ್ಯಯ ಸೇರಿದಾಗ ಏನಾಗ್ತದೆ? ಮರದ ದೆಸೆಯಿಂದ ಹಣ್ಣು ಬಿತ್ತು, ಇದು ಪಂಚಮಿ ದೆಸೆಯಿಂದ ಪಂಚಮಿ ವಿಭಕ್ತಿ ಪ್ರತ್ಯಯ. ಮರದ ದೆಸೆಯಿಂದ ಹಣ್ಣು ಬಿತ್ತು, ಮರದಿಂದ ಹಣ್ಣು ಬಿತ್ತು, ಇದು ತೃತೀಯ ವಿಭಕ್ತಿ ಪ್ರತ್ಯಯ. ಅಂದ್ರೆ ಪಂಚಮಿ ಇದ್ದದ್ದು ತೃತೀಯ ವಿಭಕ್ತಿ ಪ್ರತ್ಯಯ ಆಗ್ಯದ. ಈ ರೀತಿ ನಾವು ವಿಭಕ್ತಿ ಪಲ್ಲಟ ಬಗ್ಗೆ ಬರ್ತಕ್ಕಂಥದ್ದು ಮತ್ತು ಅದರ ಎರಡು ವಿಧಗಳ ಬಗ್ಗೆ. ಇದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to one and all.